ಪಾಲಿಸು ಮಹಮಾಯೇ ಕರುಣದಿ ಪಾಲಿಸು ಜಗನ್ಮಾಯೇ, ಪಾಲಿಸು ನತ ಜನ ಪಾಲ್ಯ ಕರ್ತ್ಯಾಯಿನಿ, ಪಾಲಿಸು ಪರಶಿವ ಶಕ್ತಿ ಸ್ವರೂಪಿಣಿ, ಅಂಬುಜದಳ ನಯನೇ ನಿನ್ನನು ನಂಬಿದೆ ಗುಣಸದನೆ. ಶಂಭು ಮನೋಹರಿ ಶಾಂಭವಿ ತವ ಪಾದಾಂಬುಜದೆಡೆಯೋಳು ಇಂಬು ಕೊಡುತ್ತಲೀ ತನು ಮನ ಧನವನು ತಾನಿನಗರ್ಪಿಸಿ ವಿನಯದಿ ಬೇಡುವೆನಾ. ಜನಪದ ಸೇವೆಗೆ ಮನದಾತುರವಿತ್ತು ಅನುದಿನ ಮಾಡುವ ವಿನವಿತ ಶರಣನ ಚಂಡಮುಂಡರ ತರಿದೆ ಬ್ರಹ್ಮಾಂಡದ ಭಾರವನೇ ಕಳೆದೆ. ರುಂಡವಧರೆಯೊಳು ಚೆಂಡಾಡಿದ ಶ್ರೀ ಚಾಮುಂಡೇಶ್ವರಿ ಕೃಪಾಕರಿ, ದಾನವ ಕುಲಮಥಿನಿ ತ್ರಿಭುವನ ಮೋಹಿನಿ ಮಮ ಜನನಿ. ವೇಣುಪುರದಿ ನೆಲ ಸಿರುವ ಸುರೇಶ್ವರಿ ದೀನದಯಾಕರಿ ಪಾವನ ಶಂಕರಿ, ಪಾಲಿಸು ಮಹಾಮಾಯೇ ಕರುಣದಿ ಪಾಲಿಸು ಜಗನ್ಮಾಯೇ ತಾಯೇ.